Hi friends, welcome to unboxing Kannada. ನಾನಿವತ್ತು ನಮ್ಮ ಮಸಿನಗುಡಿ ಊಟಿ ರೂಟ್ ಏನಿದೆ, ಈ ರೂಟಲ್ಲಿರುವಂತಹ ಒಂದು ಹಗಲು ದರೋಡೆಯನ್ನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡುವಂಥ ಸಣ್ಣ ಪ್ರಯತ್ನ ಮಾಡ್ತೀನಿ. ಅಂದರೆ ಇಲ್ಲಿ ಕರ್ನಾಟಕದಿಂದ ತಮಿಳುನಾಡಿಗೆ ಹೋಗುವವರಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಬರುವವರಿಗೆ ನಿಮಗೆ ಇಲ್ಲಿ ನಿಲ್ಲಿಸಿಬಿಟ್ಟು ಹಗಲು ದರೋಡೆ ಮಾಡುವಂಥದ್ದು ಏನು ಕೆ ಎ ಫೋರ್ಟಿ ಅಂದರೆ ಇಲ್ಲಿ ತಮಿಳುನಾಡು ರಿಜಿಸ್ಟ್ರೇಷನ್ ಇರುವಂತಹ ಕೆಲವೇ ಕೆಲವು ಅದು T N T N registration ಇರುವಂತಹ ಕೆಲವೇ ಕೆಲವು ಗಾಡಿಗಳನ್ನು ಮಾತ್ರ ಇಲ್ಲಿ ಬಿಡ್ತಾರೆ. ಉಳಿದ ಗಾಡಿಗಳನ್ನೆಲ್ಲ ಈ ದುಡ್ಡು ತಗೊಂಡು ಬಿಡುವಂಥದ್ದು. ಸಣ್ಣ ಗಾಡಿಗಳನ್ನೆಲ್ಲ ಇವರು ಹೇಳ್ತಾರೆ ನಿಮಗೆ ಬ್ರೇಕ್ ಸಿಗೋದಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಹೇಳುವಂಥದ್ದು. ಆದರೆ ನಾನು ಹೇಳುವಂಥದ್ದು ನಮ್ಮ ಸೇಮ್ ಇರುವಂಥ ಬೇರೆ ಗಾಡಿಗಳಿಗೆಲ್ಲ ಬ್ರೇಕ್ ಸಿಗುತ್ತಂತೆ, ಆದರೆ ನಮ್ಮ ಗಾಡಿಗೆ ಬ್ರೇಕ್ ಸಿಗಲ್ಲ ಅಂತ ಹೇಳುವಂಥ ಒಂದು. ದುಡ್ಡು ಇದ್ರೆ ಬ್ರೇಕು ಸಿಗತ್ತೆ, ಪರ್ಮಿಷನ್ ಕೂಡ ಸಿಗುತ್ತೆ. ದುಡ್ಡಿಲ್ಲ ಅಂತ ಹೇಳಿದ್ರೆ, ದುಡ್ಡು ಕೊಡಲ್ಲ ಅಂತ ಹೇಳಿದ್ರೆ ಬ್ರೇಕು ಇಲ್ಲ, ಪರ್ಮಿಷನ್ ಕೂಡ ಇಲ್ಲ. ಈ ರೀತಿ ಒಂದು ಹಗಲು ದರೋಡೆ. ನೀವೇನಾದರೂ ಈ ರೀತಿ ಮೋಸ ಹೋಗಿದ್ರೆ ನೀವು ಯಾವ ರೀತಿ ಮೋಸ ಹೋಗಿದ್ದೀರ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ನಾನು ಹೋಗುವಾಗ ನನಗೆ ಏನೆಲ್ಲ ಅಲ್ಲಿ ಅನುಭವಗಳಾಯಿತು ಅಂತ ಹೇಳೋದನ್ನೆಲ್ಲ ಈ ವಿಡಿಯೋದಲ್ಲಿ ನೀವೇ ನೋಡ್ಕೊಂಡು ಬನ್ನಿ. ನೋಡಿ, ಇದು ಮುದುಮಲೈ ಟೈಗರ್ ರಿಸರ್ವೇಷನ್ ಮಸಿನಗುಡಿ ಡಿವಿಷನಲ್ಲಿರುವಂತಹ ಒಂದು ಚೆಕ್ ಪೋಸ್ಟ್ ಇದು. ಈ ಚೆಕ್ ಪೋಸ್ಟಲ್ಲಿ ಕೆಲವೊಂದು ಗಾಡಿಗಳನ್ನು ಬಿಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಗಾಡಿಗಳನ್ನು ಹೇಗೆ ಬಿಟ್ಟರು ಅಂತ ಹೇಳಿದರೆ, ಇವಾಗೊಂದು ಕೆ ಎ ಜೀರೋ ಫೈವ್ ಅಂತ ಹೇಳುವಂಥ ಒಂದು ಗಾಡಿ ಬಂತು ಇಲ್ಲಿ. ಸ್ವಲ್ಪ ಹೈಫೈ ಇರುವಂತಹ ಗಾಡಿನ ಮೇಲ್ಗಡೆ ಬಿಟ್ಟಿದ್ದಾರೆ, ಆದರೆ ಇಲ್ಲಿ ಕೆಳಗಡೆ ಹೋಗುವಂಥದ್ದು. ಆದರೆ
பிரேக் இல்லை, அது ஸ்டாப்.
ಅದೇ ಈಗ ಅದೇ ಈಗ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ಬಂದಾಗ ಲಾಸ್ಟ್ ಟೈಮು ನಮ್ಮನ್ನು ಇಲ್ಲಿ ದುಡ್ಡು ತಗೊಂಡು ಬಿಟ್ಟಿದ್ರು. ಬಟ್ ಇವತ್ತು ಬರುವಾಗ ಬಿಡೋಕ್ಕೆ ಆಗಲ್ಲ ಹಾಗೆ ಹೀಗೆ ಅಂತ ಹೇಳುವಂಥದ್ದು, ಅಂದರೆ ಲೋಕಲ್ ಲೈಸೆನ್ಸ್ ಬೇಕು ಅಂತ ಹೇಳುವಂಥ ಒಂದು ವಿಷಯವನ್ನು ಇಲ್ಲಿ ಹೇಳಿದರು. ಇದು ಟೋಟಲಾಗಿ ಹೇಳುವಂತಾದರೆ ಇಲ್ಲಿ ತಮಿಳುನಾಡು, ಇಲ್ಲಿ ಚೆಕ್ ಪೋಸ್ಟ್ ಇರುವಂಥದ್ದು ತಮಿಳುನಾಡು. ಆದರೆ ಕರ್ನಾಟಕದಿಂದ ತಮಿಳುನಾಡಿಗೆ ಎಂಟ್ರಿ ಆಗುವವರಿಗೆ ಇಲ್ಲಿ ಮೇಲೆ ಹೋಗಲಿಕ್ಕೆ ಆಪ್ಷನ್ ಇದೆ. ಆದರೆ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಕೂಡ ನೀವು ನಿಮ್ಗೆ ಏನಾದರೂ ಲೈಸೆನ್ಸ್ ಇದೆಯಾ, ಪರ್ಮಿಷನ್ ಇದೆಯಾ, ನೀವು ಇಲ್ಲಿ ಎಸ್ ಪಿ ಆಫೀಸಿಂದ ಹೋಗಿ ಪರ್ಮಿಷನ್ ತಗೊಬರಬೇಕು ಹಾಗೆ ಹೀಗೆ ಅಂತ ಹೇಳೋದನ್ನೆಲ್ಲ ತುಂಬ ಆರ್ಗ್ಯೂ ಮಾಡಿದರು. ಓಕೆ, ವೀಡಿಯೋ ಮಾಡಲಿಕ್ಕೇನು ಕಿರಿಕ್ ಮಾಡಲಿಲ್ಲ. ಆದರೆ ಇಲ್ಲಿ ಈಗ ಮಾತನಾಡಲಿಕ್ಕೆ ಲೋಕಲ್ ಒಂದು ಮೂರ್ನಾಲ್ಕು ಜನ ಬಂದು ತುಂಬ ಅಂದರೆ ತುಂಬ ಕಿರಿಕ್ ಮಾಡಿದರು, ನೀವು ಹೇಗೆ ವಿಡಿಯೋ ತೆಗಿತೀರಿ ಹಾಗೆ ಹೇಗೆ ಅಂತ ಹೇಳುವಂಥದ್ದನ್ನು.
உங்க வண்டியில இப்ப பிரேக்கே இல்லை, சுத்தமா பிரேக்கே கிடையாது. பிரேக் சுத்தமா கிடையாது.
ಹಾಂ, ಓಕೆ okay sir, okay sir, sir రెండు రెండుమే ಕಾಣುವೆ ಸರ್, ಸರ್ రెంಡುమే రెంಡುమే ಕಾಣುವೆ.
இதனால தான் கீழே அலோவ் பண்றது இல்ல. நீங்க இங்க எடுங்க, அங்க எனக்கு அது தேவையில்ல, எடுங்க, போய் எடுங்க.
ಈಗ ಇವರು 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 ಹೇಳುವಂಥದ್ದು ಈಗ ಅಂದರೆ ಈಗ ಇಲ್ಲಿ ನಮ್ಮ ಗಾಡಿಯಲ್ಲಿ ಬ್ರೇಕ್ ಸಿಗೋದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ.
பிரேக் வந்து சுத்தமா கிடையாது. இங்க பாருங்க, ஆ, இந்த வெஹிக்கிள் வந்து இப்ப சுத்தமா பிரேக்கே நிக்கிறது இல்ல.
ಈಗ ಈಗ ಇವರು
இந்த ப்ராப்ளத்துக்காக தான் வெஹிக்கிள் வந்து கரெக்டா கீழே விடுறது இல்ல. புரியுதா? இப்போ பிரேக்கே கிடையாது, ஹேண்ட் பிரேக்ல நிக்குது வண்டி.
ಈಗ ಈಗ ಇವರು ಹೇಳುವಂಥದ್ದು ಅಂತ ಹೇಳಿದ್ರೆ ನಿಮಗೆ ಈಗ ಇವರು ಹೇಳುವಂಥದ್ದು ಈಗ
ஆ இல்ல சார், இப்போ நீங்க கொஞ்சம் கொஞ்சம் தூரம் கொஞ்சம் தூரம் கீழே போனீங்கன்னா வண்டி ஆக்சிடென்ட் ஆயிரும். புரியுதா? அதனால தான் ரெஸ்ட்ரிக்ட் பண்றாங்க. நீங்க you turn பண்ணிட்டு மேலே போகணும். ஏன்னா டிரைவிங் வந்து நீலகிரி டிரைவிங்கா இருந்தால் ஓரளவுக்கு போகலாம். வேற மெயின் ரோடு, ஹைவே ரோடு, என்
ಓಕೆ, ನಮಗೆ ಬೇರೆ ರೂಟ್ ಇದೆ, ಬೇರೆ ರೂಟ್ ಇಲ್ಲ ಅಂತಲ್ಲ. ಆದರೆ ಇವರು ಈಗ ಅದನ್ನು ಹೋಗ್ಲಿಕ್ಕೆ ಅಂತ ಹೇಳುವಂಥದ್ದು ಸ್ವಲ್ಪ ಇಲ್ಲಿ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ. ಇವರು ಹೇಳುವಂಥದ್ದು ಬ್ರೇಕ್ ಸಿಗೋದಿಲ್ಲ ಹಾಗೆ ಹೇಗೆ ಅಂತ ಹೇಳುವಂಥ ವಿಚಾರದಲ್ಲಿ. ಆದರೆ ನಮ್ಮ ಎದುರುಗಡೆನೆ ಬೇರೆ ಗಾಡಿನ ಇವರು ಬಿಟ್ಟಿದ್ದಾರೆ. ನಾವು ಕೇಳುವಂಥದ್ದು ಅದು. ಈಗ ನಮಗೆ ಒಂದು ರೂಲ್ಸ್, ಇನ್ನೊಂದು ಗಾಡಿಯವರಿಗೆ ಒಂದು ರೂಲ್ಸ್ ಅಂತ ಹೇಳುವಂಥದ್ದಲ್ಲ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಲೋಕಲ್ನ ಒಂದು ಎರಡು ಮೂರು ಜನ ಬಂದು ನೀವು ಸ್ವಲ್ಪ ಗಾಡಿನ ಆ ಕಡೆ ನಿಲ್ಲಿಸಿ ಹಾಗೆ ಹೀಗೆ ಅಂತೆಲ್ಲ ತುಂಬ ಇದು ಮಾಡಿದರು. ಅವರು ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಮಾಡಿದರು. ಅದಕ್ಕೆ ಈ ಸಲ ನಾನು ಅವರಿಗೆ ದುಡ್ಡು ಕೊಟ್ಟಂತೂ ಈ ರೂಟಿನಲ್ಲಿ ಹೋಗೋದಿಲ್ಲ ಅಂತ ಹೇಳುವಂಥ ವಿಷಯದಲ್ಲಿ ನಾನು ನಿಲ್ಲಿಸಿರುವಂಥದ್ದಷ್ಟೇ. ಇಲ್ಲಾಂದರೆ ನಾನು ಈಗ ಇವರಿಗಂದರೆ ಇಲ್ಲಿ ಮಾಮೂಲಿಯಾಗಿ ಬಂದಾಗ ಇಲ್ಲಿ ಈ ರೀತಿ ದುಡ್ಡು ಮಾಡುವಂಥ ಒಂದು ಹೆಚ್ಚಿನವರು ದುಡ್ಡು ಮಾಡ್ತಾನೆ ಇರ್ತಾರೆ. ಇದನ್ನು ಯಾರಲ್ಲೂ ಹೇಳಿದರೆ ಕೇಳಿದರೆ ಅದನ್ನು ನಡೆಯೋದೇ ಇಲ್ಲ. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಇವಾಗ ನೋಡೋಣ ಸ್ವಲ್ಪ ಹೊತ್ತಲ್ಲಿ ಬೇರೆ ಯಾವುದಾದ್ರೂ ಗಾಡಿ ಬರುತ್ತಾ, ಲೋಕಲ್ ಗಾಡಿ ಬರುತ್ತೆ. ಈಗ ಒಂದು ಕೆ ಎ ಜೀರೋ ನೈನ್ ಇದೊಂದು ಮೈಸೂರು ಗಾಡಿ ಬಂತು. ಮೈಸೂರು ಗಾಡಿನ ಏನು ಮಾಡ್ತಾರೆ ಅಂತ ನೋಡೋಣ. ಮೈಸೂರು ಗಾಡಿನ ಅವರು ಬಿಡ್ತಾರಾ ಅಲ್ಲ ಡೈರೆಕ್ಟಾಗಿ ಹೋಗ್ಲಿಕ್ಕೆ ಇದು ಅಲೋ ಮಾಡ್ತಾರಂತ ಎಲ್ಲ ಗೊತ್ತಿಲ್ಲ. ಈಗ ಅವರು ಹೇಳುವಂಥದ್ದು ಇಲ್ಲಿ ಲೋಕಲ್ ಆಗಿರುವಂತಹ ಲೈಸೆನ್ಸ್ ಬೇಕು ಅಂತ ಹೇಳುವಂಥದ್ದು. ಸರ್, ಎನ್ನ ಲೈಸೆನ್ಸ್ ಸರ್ ಹಿಂಗೆ ಏನಿದೆ ಲೋಕಲ್ ಲೈಸೆನ್ಸ್?
நீங்கள் முதல்ல கட் பண்ணுங்க.
ಅವರೀಗ ವಿಡಿಯೋದಲ್ಲಿ ಅದನ್ನು ಕೂಡ ಹೇಳ್ತಾ ಇಲ್ಲ. ಈಗ ಅಂದರೆ ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳುವಂಥ ವಿಷಯದಲ್ಲಿ
நீலகிரி லைசன்ஸ் மட்டும் அவ்வளவு. நீலகிரி
ನೀಲ ನೀಲಗಿರಿ ಲೈಸೆನ್ಸ್ ಇದ್ದರೆ ಮಾತ್ರ ಅಲ್ಲಿ ಹೋಗಲಿಕ್ಕೆ ಬಿಡ್ತಾರೆ ಅಂತ ಹೇಳುವಂಥ ವಿಷಯವನ್ನು ಹೇಳಿದರು. ಆದರೆ ನೀಲಗಿರಿ ಲೈಸೆನ್ಸ್ ಇದ್ದರೆ ಈಗ ಗಾಡಿ ಯಾವುದು ಅಂತ ನೋಡಬೇಕಷ್ಟೇ. ಈಗ ಮತ್ತು ಈಗ ನಮ್ಮಲ್ಲಿ ರೀಸನ್ ಹೇಳುವಂಥದ್ದು ಕರ್ನಾಟಕ ಗಾಡಿ ಇದು ಇದಿರೋ ಕಾರಣ, ಅಂದರೆ ನಿಮಗೆ ಬ್ರೇಕ್ ಸಿಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳುವಂಥ ವಿಷಯವನ್ನು ಹೇಳ್ತಾ ಇದ್ದಾರೆ. ಈಗ ಈಗ ಏ ಬಚ್ಚೆ ಏಯ್
கிளம்பிருக்க ஃபைன் போட்டுருவோம்.
ಏ ಗಾಡಿ ಹಿಡ್ಕ, ರಿಟರ್ನ್ ಹಿಡ್ಕ,
தயவு செஞ்சு சொல்றேன், ஃபைன் விழுந்துரும். அப்புறம் நீ சொல்லக்கூடாது தெரியுங்களா?
ಏ ಗಾಡಿ ಹಿಡ್ಕ, ಗಾಡಿ ಹಿಡ್ಕ, ರಿಟರ್ನ್ ನೋಡಿ. ಈಗ ಇಲ್ಲಿ ನಾವು ಕೂಡ ಹಾಗೇನೆ, ಈಗ ನಮ್ಮನ್ನು ನೋಡಿ ಈಗ ಇನ್ನೊಂದು ಗಾಡಿಯವರನ್ನು ಬಿಡಲಿಲ್ಲ. ಯಾಕಂದರೆ ನಮಗೆ ಈಗ ಇರುವಂಥ ವಿಷಯ ಅಂತ ಹೇಳಿದರೆ ಲೋಕಲ್ನವರು ಒಂಥರ ಇಲ್ಲಿ ಬಂದು ರೌಡಿಸಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇಲ್ಲಿ ಒಂದು ಎರಡು ಮೂರು ಜನ ನಿಂತು ನೀವು ನಮ್ಮ ವಿಡಿಯೋ ತೆಗೆದ್ರೆ ನೀವು ನಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳುವಂಥದ್ದನ್ನು. ಯಾಕಂದರೆ ಅವರು ಹೇಳಿದರು ನೀವು ಸ್ವಲ್ಪ ಗಾಡಿನ ಸ್ವಲ್ಪ ಮೇಲೆ ನಿಲ್ಲಿಸಿಬಿಟ್ಟು ನೀವು ಇದು ಮಾಡಿ, ನಿಮಗೆ ಇಲ್ಲಿ ಮೇಲೆ ನಿಲ್ಲಿಸಿದರೆ ನಿಮಗೆ ಮಾತನಾಡುವ ಅಂತ ಹೇಳುವಂಥ ವಿಷಯ. ನಾನು ಕೆಲವಂಥದ್ದು ಮಾತನಾಡಲಿಕ್ಕೆ ಏನಿದೆ, ಈಗ ನಮ್ಮ ಗಾಡಿಯಲ್ಲಿ ಓಕೆ ಪೆಟ್ರೋಲ್ ಇದು ಬ್ರೇಕ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಮಾತನಾಡಿದರೆ ನಮ್ಮ ಗಾಡಿಯಲ್ಲಿ ಬ್ರೇಕ್ ಸಿಗುತ್ತಾ ಅಂತ ಹೇಳುವಂಥ ಒಂದು ಕ್ವಶನ್ ನಂದು. ಆದರೆ ಟೋಟಲಾಗಿ ಈಗ ಹೋಗ್ಲಿಕ್ಕೆ ಇನ್ನೊಂದು ರೂಟ್ ಇದೆ, ಗುಡ್ಲೂರಾಗಿ ರೂಟ್ ಇದೆ, ಪರವಾಗಿಲ್ಲ, ನಾವು ಆ ರೂಟಿಂದಾಗಿ ಹೋಗೋಣ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಬಟ್ ಹೋಗಬೇಕಂದ್ರೆ ನಾವು ಇದನ್ನೊಂದು ವೀಡಿಯೋ ಮಾಡ್ಕೊಂಡು ಹೋಗೋದು, ವೀಡಿಯೋ ಮಾಡಿಕೊಂಡು ಇವರಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನು ಹಾಕ್ಕೊಂಡು ಹೋಗೋದು ಅಂತ ಹೇಳ್ಕೊಂಡು ಫಿಕ್ಸ್ ಮಾಡಿ ಆಗಿದೆ. ಆಲ್ರೆಡಿ ನಾನೀಗ ಇಲ್ಲಿ ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಮಾಡಿಕೊಂಡು ಅಂದರೆ ನಮಗೆ ಇರುವಂಥ ವಿಷಯ ಅದಲ್ಲ, ಒಂಥರ ಇಲ್ಲಿ ರೌಡಿಸಮ್ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ ಅಂತ ಹೇಳುವಂಥ ವಿಷಯ ಅದು ತುಂಬ ಅಂದರೆ ತುಂಬ ಕಿರಿಕು. ಯಾಕಾಗಿ ರೌಡಿಸಮ್ ಮಾಡ್ತಾರೆ ಅಂತ ಹೇಳುವಂಥ ವಿಷಯ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ. ಇಲ್ಲಿ ಲೋಕಲ್ನವರು ಅದೊಂದು ವಿಡಿಯೋ ಇದೆ ನೋಡೋಣ, ನಾನು ಅದನ್ನು ಕೂಡ ಇದು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ.
இங்க பாரு, நம்மள வீடியோ எடுத்துனா காதுல.
ಇದು ನೋಡಿ, ಆ ಒಂದು ಗಾಡಿನ ನಾನು ಆವಾಗದಿಂದ ನಾವು ಇರುವಾಗಲೇ ಕರ್ಕೊಂಡು ಬಂದಿರುವಂಥದ್ದು, ಬಟ್ ಇನ್ನೂ ಕಳಿಸಿಲ್ಲ. ಇನ್ನು ನಾವು ಹೋಗೋಕ್ಕಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಹೋದ್ಮೇಲೆ ಈ ಗಾಡಿನ ಈಗ ಮೇಲೆ ಇತ್ತು ಈ ಗಾಡಿ, ಅಲ್ಲಿತ್ತು, ಅಲ್ಲಿಂದ ಕೆಳಗಡೆವರೆಗೆ ಬಂದಿದೆ ಕೆ ಎ ಜೀರೋ ನೈನ್ ಗಾಡಿ. ಇಲ್ಲಿ ದುಡ್ಡು ಕೊಟ್ಟರೆ ಗಾಡಿ ಬಿಡ್ತಾರೆ, ದುಡ್ಡು ಕೊಟ್ಟಿಲ್ಲ ಅಂದರೆ ಇಲ್ಲಿ ಗಾಡಿ ಬಿಡೋದಿಲ್ಲ. ಒಂದು ಸ ಅದರ ಜೊತೆಗೆ ಇನ್ನೊಂದು ಮಡಿಕೇರಿ ಗಾಡಿ ಬಂದಿತ್ತು, ಒಂದು ಸಾವಿರ ರೂಪಾಯಿ ಡಿಮಾಂಡ್ ಮಾಡಿದರು. ಆ ಒಂದು ಸಾವಿರ ರೂಪಾಯಿ ಕೊಡ್ತಿದ್ರೆ ಇಲ್ಲಿಂದಾಗಿ ಹೋಗ್ಬೋದಿತ್ತು ಅವರಿಗೆ. ಈ ರೀತಿಯ ಒಂದು ಇಲ್ಲಿ ಹಗಲು ದರೋಡೆ ನಡೀತಾ ಇದೆ. ಇದು ಯಾವುದು ಕಲ್ಹಟ್ಟಿ ಫಾರೆಸ್ಟ್ ಚೆಕ್ ಪೋಸ್ಟ್ ಅಂತ ಹೇಳುವಂಥ ಒಂದು ಫಾರೆಸ್ಟ್ ಚೆಕ್ ಪೋಸ್ಟ್. ನೀವೇನಾದರೂ ಈ ರೀತಿ ಇಲ್ಲಿ ಯಾಮಾರಿದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ಎಷ್ಟು ಸಲ ಇಲ್ಲಿ ದುಡ್ಡು ಕೊಟ್ಟಿದ್ದೀರಿ, ಎಷ್ಟು ದುಡ್ಡು ತಗೊಂಡಿದ್ದಾರೆ ಅಂತ ಹೇಳೋದನ್ನು ಕೂಡ ಇಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಮಾಮೂಲಿಯಾಗಿ ನಡೀತಿರುವಂಥ ಒಂದು ಹಗಲು ದರೋಡೆ ಇದು, ಇದೊಂದು ದಂಧೆ ಆಗಿಬಿಟ್ಟಿದೆ ಇಲ್ಲಿ. ಆದ ಕಾರಣ ಯಾರಾದರೂ ಈ ರೂಟಲ್ಲಿ ಬರೋರಿದ್ದರೆ ನೀವು ಆದಷ್ಟು ಜಾಗ್ರತೆ ಮಾಡ್ಕೊಳ್ಳಿ, ಇಲ್ಲಾಂದರೆ ರೂಟನ್ನು ಚೇಂಜ್ ಮಾಡ್ಕೊಂಡು ಬಂದರೂ ಆಗ್ಬೋದು. ನೀವು ಕರ್ನಾಟಕದಿಂದ ಕೇರಳಕ್ಕೆ ಹೋಗೋದಿದ್ರೆ ಈ ಮಸಿನಗುಡಿ ಊಟಿ ರೂಟಲ್ಲಿ ಹೋಗ್ಬೋದು. ಬಟ್ ಕೇರಳದಿಂದ ಇಲ್ಲಿ ತಮಿಳುನಾಡಿಂದ ನಮ್ಮ ಏನು ಕರ್ನಾಟಕಕ್ಕೆ ಬರೋದಿದ್ದರೆ ನೀವು ಈ ರೂಟನ್ನು ಯಾವುದೇ ಕಾರಣಕ್ಕೂ ಬಳಸಲಿಕ್ಕೆ ನಿಲ್ಲಬೇಡಿ. ಯಾಕಂದರೆ ಇಲ್ಲಿ ಹಗಲು ದರೋಡೆ ಮಾಡೇ ಮಾಡ್ತಾರೆ. ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಅವರಿಗೆ ಅಂದರೆ ಮೇಲ್ಗಡೆ ಚೆಕ್ ಪೋಸ್ಟಲ್ಲಿ ಒಂದು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಒಂದು ಗಾಡಿಯವರಿಂದ. ಇಲ್ಲಿ ಕೆಳಗಡೆ ಕೂಡ ಡಿಮಾಂಡ್ ಮಾಡ್ತಾಯಿದ್ರು. ಹಾಗೆಲ್ಲ ಆಗಿ ಇಷ್ಟೊತ್ತು ಪಾಪ ಒಂದು ಮುಕ್ಕಾಲು ಗಂಟೆ ಆಯಿತು ಅವರನ್ನು ನಿಲ್ಲಿಸಿರುವಂಥದ್ದು. ಈಗ ನಾವು ಹೋಗಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಾವೀಗ ಹೊರಟಿದ್ದೀವಿ ಇಲ್ಲಿಂದ. ಈ ರೀತಿಯ ಏನಾದರೂ ನೀವೇನಾದರೂ ಮೋಸ ಹೋಗಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.